ಶಿವಾಯ ಗುರವೇ ನಮಃ. ಶ್ರೀಮಾತ್ರೇ ನಮಃ. ಶ್ರೀ ಮಹಾಗಣಾಧಿಪತಯೇ ನಮಃ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರುಮೇ ದೇವ ಸರ್ವ ಕಾರ್ಯೇಷು ಸರ್ವದಾ. ಭಗವತ್ ಬಂಧುಗಳಿಗೆಲ್ಲರಿಗೂ ನಮಸ್ಕಾರ. ವಿನಾಯಕ ನವರಾತ್ರಿ ಮಹೋತ್ಸವ ನಡೀತಾ ಇದೆ. ಇನ್ನು ನಮ್ಮ ಗಣಪತಿಗಳು ಒಂಬತ್ತು ದಿವಸ ನವರಾತ್ರಿ ಮುಗಿಸ್ಕೊಂಡು ಸೋಮವಾರ ಅಂದರೆ ಹದಿನಾರನೇ ತಾರೀಕು ನಿಮಜ್ಜನ ಕಾರ್ಯಕ್ರಮಕ್ಕೆ ಸಿದ್ಧರಾಗ್ತಾ ಇದ್ದಾರೆ ನಮ್ಮ ಗಣಪತಿಗಳು. ಅದೇ ರೀತಿಯಲ್ಲಿ ನಮ್ಮ ಗಣಪತಿಗಳ ಆರಾಧನೆ ಎಲ್ಲೆಲ್ಲಿ ನಡೀತಾ ಇದೆಯೋ ಒಂದೊಂದು ದಿವಸ ಒಂದು ವಿಶೇಷ ಆರಾಧನೆ ಮಾಡ್ತಾ ಇದ್ದೀವಿ. ಅಷ್ಟಲ್ಲದೆ ವಿನಾಯಕ ಚತುರ್ಥಿ ದಿವಸಗಳು ಎಲ್ಲೆಲ್ಲಿ ನಡೆದವು ಅವೆಲ್ಲ ಕೂಡ ನಾವೊಂದು ಆ, ಪ್ರತಿಮೆ ಅಂದರೆ ರೂಪದಲ್ಲಿ ಅಂತಂದರೆ ಒಂದು ಫೋಟೋ ರೂಪದಲ್ಲಿ ನಿಮಗೆಲ್ಲರಿಗೂ ಕೂಡ ನಾವು ಕಳಿಸೋದಾಗುತ್ತೆ. ಅದನ್ನೆಲ್ಲ ದರ್ಶನ ಮಾಡಿಕೊಂಡು ಗಣಪತಿಯ ಕೃಪಕ್ಕೆ ನೀವೆಲ್ಲರೂ ಪಾತ್ರರಾಗಬೇಕಂತ ನಮ್ಮ ಮ- ಇನ್ನೊಂದೊಂದು ಸತಿ ನಾವು ಮನವಿ ಮಾಡ್ತಾ ಇದ್ದೀವಿ. ಅಷ್ಟಲ್ಲದೆ ನೋಡ್ರಿ, ಈ ಯಾ- ಗಣಪತಿ ನಾಮಗಳಲ್ಲಿ ಆತನಿಗಿರೋದು ವಕ್ರತುಂಡ, ವಕ್ರತುಂಡ ಮಹಾಕಾಯ ಅಂತ ಕರಿತೀವಿ. ವಕ್ರತುಂಡ ಅಂದ್ರೆ ಅರ್ಥ ಏನು? ತುಂಡ ಅಂದ್ರೆ ಸೊಂಡ್ಲಿ, ಗಣಪತಿ ಸೊಂಡ್ಲಿ ವಕ್ರತುಂಡ ವಕ್ರ ಗಮನದಲ್ಲಿ ಇರುತ್ತದು. ಯಾಕೆ ಗಣಪತಿ ಸೀದಾನೆ ಇಟ್ಕೋಬೋದಲ್ಲ, ವಕ್ರ ಮಾ- ವಕ್ರ ಮಾರ್ಗದಲ್ಲಿ ಯಾಕೆ ಇರಬೇಕು ಗಣಪತಿ? ನೋಡ್ರಿ, ವಕ್ರತುಂಡ ಅಂದ್ರೆ ಸೊಂಡ್ಲಿ ವಕ್ರವಾಗಿ ಇರೋನು ಅಂತ ಅರ್ಥ. ನೋಡ್ರಿ, ನಾವು ಯಾವುದೋ ಒಂದು ದೇವಸ್ಥಾನಕ್ಕೆ ಬಂದಿದ್ದೀವಿ, ನೀವು ನಮ್ಮ ತಿಮ್ಮಪ್ಪನ ದೇವಸ್ಥಾನಕ್ಕೆ ಬಂದಿದ್ದೀರಿ. ಬಂದಿದ ತಕ್ಷಣ ಸ್ವಾಮಿ ವಸ್ತ್ರ ಹೆಂಗಿದೆ, ಅಲಂಕಾರ ಯಾ ಹೇಗಿದೆ, ಸ್ವಾಮಿ ಮೇಲೆ ತೋಮಾನಿ ಹೆಂಗೆ ಹಾಕಿದ್ವಿ, ಸ್ವಾಮಿ ನಾಮ ಹೆಂಗೆ ಇಟ್ಟಿದ್ವಿ, ಇವನ್ನೆಲ್ಲ ನೋಡ್ತೀರಿ ನೀವು. ಆದರೆ ಗಣಪತಿ ದೇವಸ್ಥಾನಕ್ಕೆ ಹೋಗಿದಾಗ ಗಣಪತಿ ಸೊಂಡ್ಲಿನೇ ಪ್ರಪ್ರಥಮ ಬಾರಿಯಲ್ಲಿ ನಾವೆಲ್ಲರೂ ನೋಡ್ತಾ ಇರ್ತೀವಿ. ಸೊಂಡ್ಲಿ ಯಾವ ದಿಕ್ಕಿಗಿದೆ, ಬಲಭಾಗಕ್ಕಿದೆಯಾ, ಎಡಭಾಗಕ್ಕಿದೆಯಾ, ಅಥವಾ ಸೊಂಡ್ಲಿನಲ್ಲಿ ಕಳಸ ಏನಾದರೂ ಇಟ್ಕೊಂಡಿದ್ದಾನ ಗಣಪತಿ ಅಂತ ನಾವು ನೋಡ್ತಾ ಇರ್ತೀವಿ. ಅದಕ್ಕೆ ಆ ಸೊಂಡ್ಲಿ ನಾವು ನೋಡೋದ್ರಿಂದ ನಮ್ಮ ಬುದ್ಧಿ ವಕ್ರ ಬುದ್ಧಿ ಇರುತ್ತೆ ನಮಗೆ. ಅಂದರೆ ದೃಷ್ಟಿ ನೋಡ್ರಿ, ಚಂಚಲ ಸ್ವಭಾವ ಇರುವಂಥ ಮನುಷ್ಯನ ಬುದ್ಧಿ ಇರುತ್ತೆ. ಆ ವಕ್ರತುಂಡವನ್ನು ನಾವು ನೋಡೋದ್ರಿಂದ, ಆ ವಕ್ರತುಂಡ ನಾಮವನ್ನು ನಾವು ಉಚ್ಚಾರಣೆ ಮಾಡೋದ್ರಿಂದ ನಮ್ಮ ಬುದ್ಧಿ ವಕ್ರ ಆಗಮನಕ್ಕೆ ಹೋಗಲಿದಂತೆಯೇ ಆ ಗಣಪತಿ ಮೇಲೆ ಲಗ್ನವಾಗಿ ಇರೋಕ್ಕೋಸ್ಕರ ಆತ ವಕ್ರತುಂಡ ಇಟ್ಕೊಂಡಿರ್ತಾನೆ. ಅದಕ್ಕೆ ಸ್ವಾಮಿಯವರು ಕೂಡ ನೋಡ್ರಿ, ಪರಮೇಶ್ವರನು ಕೂಡ ಸ್ಮಶಾನದಲ್ಲಿ ಕಾವಲ ಕಾಯ್ತಿರ್ತಾನೆ. ಯಾಕೆ ಅವನಿಗೆ ಊರಿಲ್ವಾ? ಸ್ಮಶಾನದಲ್ಲಿ ಯಾಕಿರ್ಬೇಕು? ಆತ ಆ ರುದ್ರ ಸ್ವರೂಪದಲ್ಲಿ ಇದ್ದು ಅಲ್ಲಿರುವಂತಹ ಭೂತ ಪ್ರೇತಗಳನ್ನು ಆತನ ಅಲ್ಲಿ ಅದಿಮಿಟ್ಕೊಂಡಿಲ್ಲ ಅಂದ್ರೆ ಆ ಪ್ರೇತ ಭೂತಗಳೆಲ್ಲ ಬಂದ್ಬಿಟ್ಟು ಊರನ್ನ, ಆ ಗ್ರಾಮವನ್ನು ಧ್ವಂಸ ಮಾಡಿಬಿಡುತ್ತೆ. ಅದಕ್ಕೆ ಸ್ವ ಸ್ಮಶಾನ ನಿವಾಸಾಯೈ ನಮಃ ಅಂತ ಆತನಿಗೊಂದು ನಾಮ ಇರ್ತದೆ. ಆ ಸ್ಮಶಾನದಲ್ಲೇ ಪರಮೇಶ್ವರ ಇದ್ರೆ ಮಾತ್ರ ಆ ಗ್ರಾಮ ಸುಭಿಕ್ಷವಾಗಿ ಇರೋಕ್ಕೆ ಸಾಧ್ಯ. ಇಲ್ಲಾಂದ್ರೆ ಆ ಸ್ಮಶಾನದಲ್ಲಿ ಇರೋ ಭೂತ ಪ್ರೇತಗಳು ಬಂದ್ಬಿಟ್ಟು ಆ ಗ್ರಾಮವನ್ನು ನಿಮಿಷ ಕಾಲದಲ್ಲಿ, ಕ್ಷಣ ಕಾಲದಲ್ಲಿ ಧ್ವಂಸ ಮಾಡಿಬಿಡ್ತವೆ. ಅದನ್ನೆಲ್ಲ ನಿಯಂತ್ರಣೆ ಮಾಡೋಕ್ಕೋಸ್ಕರ ಸ್ಮಶಾನದಲ್ಲಿದ್ದ ಅವನು ಕಾವಲ ಕಾಯ್ತಾ ನಮ್ಮ ಗ್ರಾಮವನ್ನು ರಕ್ಷಣೆ ಕೊಡ್ತಾ ಇರ್ತಾನೆ. ಅದೇ ರೀತಿಯಲ್ಲಿ ನಮ್ಮ ಬುದ್ಧಿ ವಕ್ರಾಗಮನದಲ್ಲಿ ಹೋಗಬಾರ್ದಂತ ವಕ್ರ ತುಂಡವನ್ನು ಹಿಡ್ಕೊಂಡು ಆ ಸ್ವಾಮಿ ಕುಂತಿರ್ತಾನೆ. ಅಷ್ಟಲ್ಲದೆ ಗಣಪತಿ ಅಷ್ಟೋತ್ತರ ನಾಮಗಳಲ್ಲಿ ಎರಡು ಒಳ್ಳೆ ನಾಮಗಳಿರ್ತಾವೆ ನೋಡ್ರಿ, ವಿಘ್ನಕರ್ತ, ವಿಘ್ನಹರ್ತ. ಏನಿದು ವಿಘ್ನಕರ್ತ ಅಂದ್ರೆ ವಿಘ್ನಗಳನ್ನು ಉಂಟು ಮಾಡೋನು. ವಿಘ್ನಹರ್ತ ವಿಘ್ನಗಳನ್ನು ನಾಶನವನ್ನು ಮಾಡೋನು. ಏನು ಗಣಪತಿ ವಿಘ್ನಗಳನ್ನು ನಾಶನ ಮಾಡೋನು ಗಣಪತಿ ವಿಘ್ನೇಶ್ವರ. ವಿಘ್ನಗಳನ್ನು ನಾಶನ ಮಾಡೋದ್ರಿಂದಾನೇ ಅವನು ವಿಘ್ನೇಶ್ವರ ಆಗಿದ್ದಾನೆ. ವಿಘ್ನಕರ್ತ ವಿಘ್ನಗಳನ್ನು ಹೆಂಗೆ ಉಂಟು ಮಾಡ್ತಾನೆ? ಇವು ಯಾವ ತರ ವಿಘ್ನಗಳು ನೋಡ್ರಿ, ಇದಕ್ಕೊಂದು ಉದಾಹರಣೆ ಹೇಳ್ತೀನಿ. ವಿಘ್ನಕರ್ತ ಅಂತ ಅಂದ್ರೆ ಒಳ್ಳೆ ವಿಘ್ನಗಳನ್ನು ಒಂದು ಕ್ಷಣಕಾಲ ನಾವು ನಿಂತ್ಕೊಂಡಿರೋದ್ರಿಂದ ಒಂದು ದೊಡ್ಡ ಅಪಾಯ ಅಥವಾ ಬೇರೆ ಒಂದು ಸತ್ಫಲಿತಗಳನ್ನು ನಾವು ಒಂದು ಕ್ಷಣಕಾಲ ಆಲಸ್ಯ ಆಗಿರೋದ್ರಿಂದ ಅದನ್ನು ಪಡೆಯಬಹುದು. ಅಥವಾ ನೋಡಿ, ದುಷ್ಟ ವಿಘ್ನಗಳಿಂದ ನಮ್ಮನ್ನು ಪಾರು ಮಾಡ್ತಾನೆ, ಒಳ್ಳೆ ವಿಘ್ನಗಳನ್ನು ಅವನು ಕೊಡ್ತಾನೆ. ಅದನ್ನು ವಿಘ್ನಕರ್ತ ವಿಘ್ನಹರ್ತ ಅಂತ ಹೇಳ್ತೀವಿ. ನನ್ನ ಅನುಭವದಲ್ಲಿ ನಡೆದಿರೋ ಒಂದು ಸಣ್ಣ ವಿಷಯ ನಿಮ್ಮ ಹತ್ರ ಹಂಚ್ಕೊಳ್ತೀನಿ ನೋಡ್ರಿ. ನಮ್ಮ ಒಬ್ಬ ಪ್ರೀತಿಯ ಗೆಳೆಯ ಇದ್ದ ನನಗೆ, ಸಣ್ಣವನಿಂದ ನಾವಿಬ್ಬರು ಗೆಳೆಯರು. ಆತ ಹೈದರಾಬಾದ್ನಿಂದ ವಿಶಾಖಪಟ್ಟಣಕ್ಕೆ ಹೋಗಲಿಕ್ಕೆ ಒಂದು ದಿವಸ ರೈಲ್ವೆ ಸ್ಟೇಷನ್ಗೆ ಬಂದಿದ್ದ, ನೌಕರಿ ನಿಮಿತ್ತವಾಗಿ ಬಂದಿದ್ದ. ಆ ಬಂದಿದ್ದ ಮೇಲೆ ಸೂಟ್ ಕೇಸ್ ಇಟ್ಕೊಂಡು ಬರೋಷ್ಟೊತ್ತಿಗೆ ಅವನು ಬುಕ್ ಮಾಡ್ಕೊಂಡಿರೋ ಟ್ರೈನ್ ಅವನು ಪ್ಲಾಟ್ಫಾರ್ಮಿನ ಮೇಲ್ಗಡೆನಿಂದ ಬ್ರಿಡ್ಜ್ನಿಂದ ಮೆಟ್ಲು ಇಳಿತಾ ಇದ್ದ. ಅಷ್ಟೊತ್ತಿಗೆ ಪ್ಲಾಟ್ಫಾರ್ಮಿಂದ ಟ್ರೈನ್ ಹೊರಟು ಹೋಯ್ತು. ಭಾಳ ಚಿಂತೆ ಮಾಡ್ತಾ ನನಗೆ ಫೋನ್ ಮಾಡಿದ, ಪ್ರಸಾದ್ ಅಪ್ಪಾಜಿ ಈ ಥರ ಆಯಿತು ಅಂತ ಫೋನ್ ಮಾಡಿದ. ಏನು ಇದನ್ನೇನು ಮಾಡಬೇಡಪ್ಪ, ಬೇರೆ ಟ್ರಾವೆಲ್ಸ್ ಬುಕ್ ಮಾಡ್ಕೊಂಡು ಅದರಲ್ಲಿ ಹೋಗಂತ ನಾನು ಒಂದು ಸಲಹೆ ಕೊಟ್ಟಿದ್ದೆ ಅವನಿಗೆ. ಹೋಗಿ ಒಂದು ಟ್ರಾವೆಲ್ಸ್ ಬುಕ್ ಮಾಡಿಕೊಂಡು ಕರೆಕ್ಟ್ ಟೈಮ್ಗೆ ಅವನು ಹೋಗ್ಲಿಕ್ಕಾಗಿಲ್ಲ, ಮಧ್ಯಾಹ್ನಕ್ಕೆ ಹೋಗಿದ್ದಾನೆ. ಆದರೆ ಅವನು ಬುಕ್ ಮಾಡ್ಕೊಂಡಿರುವಂಥ ವಿಶಾಖ ಎಕ್ಸ್ಪ್ರೆಸ್, ನೀವು ಎಲ್ಲರೂ ನೀವು ಕೇಳಿರ್ತೀರಿ, ಒಂದು ನಾಲ್ಕು ವರ್ಷದ ಕೆಳಗಡೆ ಹೋಗ್ತಾ ಹೋಗ್ತಾ ಮಾರ್ಗ ಮಧ್ಯದಲ್ಲಿ ಶಾರ್ಟ್ ಸರ್ಕ್ಯೂಟ್ ಆಗಿ ಇವನು ಬುಕ್ ಮಾಡ್ಕೊಂಡಿರುವಂಥ ಎ ಸಿ ಕಂಪಾರ್ಟ್ಮೆಂಟ್ ಎಲ್ಲವೂ ಕೂಡ ಭಸ್ಮ ಆಗಿ ಬಹಳ ಜನ ಮರಣವನ್ನು ಹೊಂದಿದ್ದಾರೆ ಆ ಸಮಯದಲ್ಲಿ. ನೋಡ್ರಿ, ಇವನಿಗೆ ಮಾಡಿರೋ ವಿಘ್ನದಿಂದ ಅವನ ಪ್ರಾಣ ಉಳ್ಕೊಂತು, ಅವನಿಗೆ ಪ್ರಾಣದಾನವನ್ನು ಕೊಟ್ಟ ಗಣಪತಿ. ನೋಡ್ರಿ, ಆ ವಿಘ್ನ, ಆ ಸ್ವಲ್ಪ ವಿಘ್ನ ಆಗಿರೋದ್ರಿಂದ ಅವನ ಜೀವ ಉಳ್ಕೊಂತು. ಮಾರನೇ ದಿವಸ ಒಂದು ಸ್ವಲ್ಪ ಆಲಸ್ಯವಾಗಾದರೂ ಅವನ ಕೆಲಸಕ್ಕೆ ಅವನು ಸೇರ್ಕೊಂಡ. ಅಂತ ಒಳ್ಳೆ ವಿಘ್ನಗಳನ್ನು ಸ್ವಾಮಿ ಕೊಡ್ತಾನೆ. ಆ ಕ್ಷಣಕಾಲ ಲೇಟ್ ಆಗಿತ್ತಂತ ನಾವೇನು ವಿಚಾರ ಮಾಡಬಾರ್ದು, ಇದು ಒಳ್ಳೆ ವಿಘ್ನ ಅಂತ ನಾವು ಬಯಸಬೇಕು. ಅದರ ನಂತರ ವಿಘ್ನ ಕರ್ತ ಅಂದರೆ ಇದು, ವಿಘ್ನಹರ್ತ ಅಂದರೆ ನೋಡ್ರಿ, ನಾವೇದೋ ಒಂದು ಇದರಲ್ಲಿ ಧ್ಯಾನ ಮಾಡ್ಕೊಂತಾನೋ ಒಂದು ಕೆಲಸದಲ್ಲಿ ನಿಮಗ್ನರಾಗಿ ಹೋಗ್ತಾ ಇರ್ತೀವಿ. ಯಾವ ಕಡೆಯಿಂದ ನಮಗೆ ಅಪಾಯ ಬರುತ್ತೋ, ಯಾವ ಕಡೆಯಿಂದ ನಮ್ಮ ಕೆಲಸಕ್ಕೆ ವಿಘ್ನ ಬರುತ್ತೋ ನಮ್ಗೆ ಗೊತ್ತಾಗಲ್ಲ. ಈ ವಿಘ್ನಗಳನ್ನೆಲ್ಲನೂ ಕೂಡ ಗಣಪತಿ ಸ್ಮರಣೆ ಮಾಡಿ ನಾವು ಹೋಗೋದ್ರಿಂದ ನೋಡ್ರಿ, ನೀವು ಪ್ರಯಾಣರಾಗೋ ಸಮಯದಲ್ಲಿ ಮಾರ್ಗದರ್ಶ ಮಹಾಗಣಪತಯೇ ನಮಃ ಅಂತ ಸ್ಮರಣೆ ಮಾಡಿ ಹೋಗಿದ್ರೆ ನಮ್ಕಿನ್ನ ನಮ್ಮ ವಾಹನಕ್ಕಿನ್ನ ಮುಂಚೆನೆ ಬಂದ ಗಣಪತಿ ನಮಗಿರೋ ವಿಘ್ನಗಳಿಂದ ಪಾರು ಮಾಡ್ತಾನೆ. ಇದು ವಿಘ್ನಹರ್ತ ಅಂದರೆ ನೋಡ್ರಿ, ವಿಘ್ನಕರ್ತ ವಿಘ್ನಹರ್ತ ಅಂತ ಒಳ್ಳೆಯ ನಾಮಗಳು. ಗಣಪತಿ ಪ್ರತಿ ಒಂದು ನಾಮಕ್ಕೂ ಕೂಡ ಒಂದೊಂದು ಅನುಭವ, ಒಂದೊಂದು ಕಥೆ ಇದೆ. ಇದನ್ನು ಇನ್ನೊಂದು ಇನ್ನೊಂದೆರಡು ಮೂರು ದಿವಸದಲ್ಲಿ ನಿಮ್ಮ ಜೊತೆಲಿ ಹಂಚ್ಕೊಳ್ತೀನಿ. ಈ ಎರಡು ಮೂರು ನಾಮಗಳನ್ನು ಸ್ಮರಣೆ ಮಾಡೋದ್ರಿಂದ ವಕ್ರತುಂಡಾಯ ನಮಃ, ವಿಘ್ನಕರ್ತ್ರೇ ನಮಃ, ವಿಘ್ನಹರ್ತ್ರೇ ನಮಃ, ಈ ನಾಮಗಳನ್ನು ಸ್ಮರಣೆ ಮಾಡೋದ್ರಿಂದ ಆ ಗಣಪತಿ ಕೃಪೆಯನ್ನು ನಾವು ಪಡೆದು ಎಲ್ಲ ಕೆಲಸಗಳಲ್ಲಿ ಜಯವನ್ನು ನಾವು ಹೊಂದಬಹುದು ಅಂತ ಹೇಳುತ್ತಾ, ಗಣಪತಿ ಕೃಪೆ ನಿಮ್ಮೆಲ್ಲರಿಗೂ ಸಿಗಲಿ ಅಂತ ಬಯಸುತ್ತಾ, ಸರ್ವೇ ಜನ ಸುಖಿನೋ ಭವಂತು, ಶಾಂತಿರಸ್ತು.